ಒಂದು ರಿಯಲ್ ಸ್ಟೋರಿಯನ್ನ ಹೇಳುತ್ತೇನೆ, ಗಮನ ಕೊಟ್ಟು ಕೇಳಿ. ವಿಶಾಲ್ ಹೆಸರಿನ ಒಬ್ಬ ಹುಡುಗ, ಅವನ ವಯಸ್ಸು 16 ವರ್ಷ ಆಗಿತ್ತು. ಈಗ ಅವನು ಬೆಳೆದು ದೊಡ್ಡವನಾಗಿದ್ದಾನೆ. ತನ್ನ ತಂದೆ ತಾಯಿಯೊಂದಿಗೆ ಹಠವನ್ನ ಹಿಡಿದು ಒಂದು ಮೊಬೈಲ್ ಫೋನ್ ಕೊಡಿಸಿಕೊಳ್ಳುತ್ತಾನೆ. ಕೆಲ ದಿನಗಳವರೆಗೆ ವಾಟ್ಸಪ್ ನಲ್ಲಿ ಮಜಾ ಮಾಡಿದ ನಂತರ ಅವನಿಗೆ ಅವನ ಒಬ್ಬ ಗೆಳೆಯ ಇನ್ಸ್ಟಾಗ್ರಾಮ್ ಬಗ್ಗೆ ಹೇಳುತ್ತಾನೆ. ಆನಂತರ ವಿಶಾಲ್ ತನ್ನ ಸುಂದರವಾದ ಫೋಟೋಗಳನ್ನ ಹಾಡಿನೊಂದಿಗೆ ಎಡಿಟ್ ಮಾಡಿ ಸ್ಟೇಟಸ್ ಹಾಕಲು ಆರಂಭಿಸಿದ. ಆನಂತರ ಒಂದು ದಿನ ಹೋಮ್ ಪೇಜ್ ನಲ್ಲಿ ಸಜೆಸ್ಟ್ ಆಗುತ್ತದೆ ಇನ್ಸ್ಟಾಗ್ರಾಮ್ ನ ಕೆಲ ಹಾಟ್ ಹಸೀನಾಗಳ ಪೋಸ್ಟ್. ಆನಂತರ ವ್ಯಕ್ತಿಯನ್ನ ಯಾವ ರೀತಿಯ ವಾತಾವರಣದಲ್ಲಿ ಇರಿಸಲಾಗುತ್ತದೆ, ಅದೇ ರೀತಿ ಸೋಷಿಯಲ್ ಮೀಡಿಯಾ ಸಜೆಸ್ಟ್ ಮಾಡುತ್ತಾ ಹೋಗುತ್ತದೆ. ಯಾವಾಗಲೆಲ್ಲ ಹೋಮ್ ಪೇಜ್ ನೋಡಲಾಗುತ್ತದೆ, ಪದೇ ಪದೇ ಅದೇ ರೀತಿಯ ಪೋಸ್ಟ್ ಗಳನ್ನ ತೋರಿಸಲಾಗುತ್ತದೆ. ಆನಂತರ ವಿಶಾಲ್ನ ಟ್ರಾನ್ಸ್ಫರ್ ಆಗುತ್ತದೆ ಸೋಷಿಯಲ್ ಮೀಡಿಯಾದಿಂದ ಕೆಟ್ಟ ವಿಡಿಯೋಗಳ ವೆಬ್ಸೈಟ್ ಗಳಿಗೆ. ಅಲ್ಲಿಂದ ಅವನನ್ನ ಕೆಲವೇ ದಿನಗಳಲ್ಲಿ ಎಡಿಕ್ಟ್ ಮಾಡಲಾಗುತ್ತದೆ. ನೀವು ಒಪ್ಪಿಕೊಳ್ಳಿ ಅಥವಾ ಒಪ್ಪಿಕೊಳ್ಳದೇ ಇರಿ, ಇದು ಒಂದು ರೀತಿಯ ನಶೆಯಾಗಿದೆ. ವಿಶಾಲ್ನ ಪರಿಸ್ಥಿತಿ ಈ ವಿಷಯದಲ್ಲಿ ಹದಗೆಟ್ಟು ಹೋಗಿತ್ತು. ಅವನು ಸೊಲ್ಯೂಷನ್.